ಏನಿಲ್ಲ, ಸುತ್ತರಾಮ್ ಸೊನ್ನೆ. ನಿಮ್ಮದು ಒಬ್ರೊಬ್ರದ್ದು ಕೂಡ ಚರಿತ್ರೆ ಇಷ್ಟಿಷ್ಟು ಬರೀಬಹುದು. ಈ ಕೋಳಿ ಹುಂಜಾನ ಕಂಕಳಲ್ಲಿ ಇಟ್ಕೊಂಡು ಬೆಳಗ್ಗೆ ಹೆಂಗಾಗುತ್ತೆ ಅಂತ ನೋಡಿದ ಮುದುಕಿಯರ್ನೆಲ್ಲ ನೋಡಿದ್ದೀವಿ. ಹುಂಜ ಕೂಗಿದ್ರು ಕೂಗದೆ ಹೋದ್ರು ಬೆಳಗ್ಗೆ ಹಾಗೆ ಆಗುತ್ತೆ. ಗೌತಮ್ ಗೆದ್ದೆ ಗೆಲ್ತಾನೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆದ್ದೆ ಗೆಲ್ಲುತ್ತೆ. ಮೋದಿ ಸಾಹೇಬ್ರೆ, ದೇವರಲ್ಲಿ ನಂಬಿಕೆ ಇಟ್ಕೊಂಡು ಜೂನ್ ನಾಲ್ಕನೇ ತಾರೀಕು ಕಾಯ್ತಾ ಇದ್ದೀವಿ. ಈ ದೇಶಕ್ಕೆ ಹಿಡಿದ ಶನಿ ಬಿಡುಗಡೆ ಆಗ್ಲಿನಪ್ಪ ನಮ್ಮಪ್ಪ ಅಂತ ಕಾಯ್ತಾ ಇದ್ದೀವಿ. ನೀನ್ ಈ ದೇಶಕ್ಕೆ ಹಿಡಿದ ಶನಿ ಕಣಯ್ಯ. ಇಂದಿರಾ ಗಾಂಧಿಗ ಕೂತಿದ್ದ ಸೀಟಲ್ಲಿ ಬಂದು ಕೂತ್ ಬಿಟ್ಟಲ್ಲಪ್ಪ ನೀನು. ಎಲ್ಲಪ್ಪ ಇಂದಿರಾ ಗಾಂಧಿ? ಇದ್ಯಾವುದೋ ಒಂದು ಮೂಲೆಯಲ್ಲಿ ಒಂದು ಊರಲ್ಲಿ ಏನನ್ನ ಸಣ್ಣ ಗಲಾಟೆ ಬಂದು ಯಾರಾದ್ರೂ ಹೆಂಗಸರು ಜೋರಮ್ಮ, ಓಹೋ ಯಮ್ಮ ಬಲೆ ಇಂದಿರಾ ಗಾಂಧಿ అయిపోయింది ಅಂತ ಅನ್ನೋದು. ಎಲ್ಲ ಜಾತಿ ಜನಾಂಗದವ್ರಿಗೆ, ಬಡವ್ರಿಗೆ, ವಿಶೇಷವಾಗಿ ಹೆಣ್ಮಕ್ಳಿಗೆ ಒಂದು ಆತ್ಮಸ್ಥೈರ್ಯ ತುಂಬಿದ್ಲು. ಇರಕ್ಕೊಂದು ಮನೆ, ಹೊಟ್ಟೆ ತುಂಬ ಊಟ, ಮಕ್ಕಳಿಗೆ ಓದು, ಅವ್ರಿಗೆ ಉದ್ಯೋಗ. ಎಂತ ಜಾಗಕ್ಕೆ ಎಂತವನ್ ಬಂದು ಕೂತ್ಬಿಟ್ನಪ್ಪ. ಅಚ್ಚ ದಿನ ಈಗ ದುಡ್ಡು ತಂದು ಕೊಟ್ಬಿಡ್ತೀನಿ, ಬೆಲೆ ಎಲ್ಲ ಕಂಟ್ರೋಲ್ ಮಾಡ್ಬಿಡ್ತೀನಿ, ನಿಮ್ಗೆಲ್ಲ ಉದ್ಯೋಗಗಳು. ಇಚ್ಚಿರ ಉದ್ಯೋಗ ಕೃಷ್ಣಮೂರ್ತಿ ಸರಿ ನಾವು నువ్వు ಎಕ್ಕಂಡ ಪನಿಕೆ ಸಣ್ಣ ಪುಟ್ಟವ್ರು ಸುಳ್ಳು ಹೇಳೋದು ನೋಡಿದ್ದೀನಿ. ಏನೋ ಸಂತೆಯಲ್ಲಿ ಯಾವನಾದ್ರೂ ಹಾವಾಡಿಗಿರೋ ಸುಳ್ಳು ಹೇಳೋದು ಕೇಳಿದೀವಿ. ದೇಶದ ಪ್ರಧಾನಮಂತ್ರಿ ಆದವನು ಈ ತರ ಸುಳ್ಳು ಹೇಳೋದನ್ನ ನಾವು ಪ್ರಪಂಚದ ಇತಿಹಾಸದಲ್ಲಿ ಎಲ್ಲೂ ನೋಡ್ಲಿಲ್ಲಪ್ಪ. ಇವನೇ ಅವನಮ್ಮ ಉಮಾ, ಅವನ ಪರವಾಗಿ ಕೆಲವರು ಜೋಬುಗಳಲ್ಲಿ ಕೈ ಇಟ್ಕೊಂಡು ಈಗ ಅವನಿಗೆ ಗಂಟು ಬಿದ್ದವರು ಮಲ್ಲೇಶನಿಗೆ ಪಾಪ. ಓ ನಾಲ್ಕೈದು ದಿನ ನೋಡಪ್ಪ, ಟೆನ್ಷನ್ ಅಪ್ಪ, ಸ್ವಾಮಿ ಜೋರ್ಗ ಪರಾಡ್ತಾ ನೋಡಿ, ಏನ್ ಮತ್ತೆ ಸುಣ್ಣಿಲ್ಲದೆ ಮಟ್ಲಣ್ಣಿಲ್ಲದೆ ಕೀಳಕ್ಕೆ. ಈ ಕೀಳೋರಿಗೆಲ್ಲ Ramesh Kumar ಒಳ್ಳೆ ಆಯ್ತಾ. ಈಗ ನನ್ ತೋರಿಸಿ ವಸೂಲಿ ಸ್ಟಾರ್ಟ್ ಆಗಿದೆ. ಓ అయ్యప్ప జోరుగా తిరుగుతా ఉన్నాడు, అయ్యప్పకి సింపతీస్ ఉంది, ఇట్లయితే ఇలా మనం చాలా వెనక్కి పడిపోతాం శ్రీనివాసంలో. లోపల లేదప్ప, ఇవంతా సాలి లేదప్ప. ಅವನು ಹೋದ, ನೆಗೆದು ಬಿದ್ದು ಹೋದ ಅವನು. ನೀವು ಆ ಕೆಲಸ ಏನಾದ್ರು ಮಾಡ್ತೀರಾ? ಆಯಮ್ಮ ಖಾಲಿ ಕೈಯಲ್ಲಿ ಬಂದವಳು, ನನ್ನ ಹತ್ರಲ್ಲೂ ಏನೂ ಇಲ್ಲ. ಜಾಸ್ತಿ ಯಾರನ್ನ ಏನ ಮಾತಾಡಿದ್ರೆ ನಾಲ್ಕು ನಾಲ್ಕು ಬೀಸ್ ಹೋಗ್ತೀನಿ. ಕೊಡಕ್ಕ ಬಂದಿದ್ದೀನಿ ನಾನು, ಏನು ಇಲ್ಲ ನನ್ನ ಹತ್ರ, ನನ್ನ ಮಗಳ ಹತ್ರ ಏನೂ ಇಲ್ಲ ಕೊಡಕ್ಕೆ, ನನ್ನ ಮಗನ ಹತ್ರ ಏನಿಲ್ಲ. ಅದಕ್ಕೆ ಹೋಗಪ್ಪ ಬೇರೆ ಊರಿಗೆ ಹೋಗಿ ನಮಸ್ಕಾರ ಹಾಕೋತ ಕಳಿಸಿದ್ದೀನಿ ಅವನ್ನ.
ಕೊಡಕ್ ನಿಮ್ಮ ಹತ್ರ ಇದೆ, ಏನಿದೆ ಹೇಳಿ? ಕೊಡ್ತೀರಾ? ಗ್ಯಾರಂಟಿ? ಎತ್ತಿ ಕೈಗಳು. ದೇವೇಗೌಡರು ಪಾಪ ಯಜಮಾನರು ನಮ್ಮ ಜೊತೆಯಲ್ಲಿದ್ರು, ನಾವು ಅವ್ರ ಜೊತೆಯಲ್ಲಿದ್ರು. ನಮಗೇನ್ ದುಃಖ ಅಂದ್ರೆ ಚೆನ್ನಾಗಿ ಬದುಕಿದವ್ರಲ್ಲ, ಏನ್ ಈ ಗತಿ ಬಂತೆ ಅವ್ರಿಗೆ ಅಂತ. ಇವ್ರು ಪ್ರಧಾನಮಂತ್ರಿ ಆಗಿದ್ರು, ಅವಾಗ ನಾವೇ ಇದ್ವಿ, ನಾನು ಸ್ಪೀಕರ್ ಆಗಿದ್ದೆ, ಸೀಟ್ ಜಾಸ್ತಿ ಗೆದ್ವಿ. ವಿ ಪಿ ಸಿಂಗ್ ಅವ್ರು ಆಗೋದಿಲ್ಲ ಅಂದ್ರು, ರಾಮಕೃಷ್ಣ ಹೆಗ್ಡೆ ಆಗೋದಿಲ್ಲ ಅಂದ್ರು, ಎಲ್ಲರೂ ಸೇರಿ ಇವ್ರಿಗೆ ಕಟ್ಟಿದ್ರು. ಇರ್ಲಿಪ್ಪ, ಒಬ್ಬ ರೈತನ ಮಗ ಕರ್ನಾಟಕದವನು ಪ್ರಧಾನಮಂತ್ರಿ ಆಗ್ತಾನಂದ್ರೆ ಅದಕ್ಕಿಂತ ಖುಷಿ ಏನಿದೆ ಅಂತ ನಾವು ಎಲ್ಲ ಅಂದ್ವಿ. ಪ್ರಧಾನಮಂತ್ರಿ ಅಂದ್ರೆ ಪ್ರಧಾನಮಂತ್ರಿನೇ ತಾನೆ. ಆತ್ಮ ಮಗನ್ನ ಚೀಫ್ ಮಿನಿಸ್ಟರ್, ತಂದೆ ಪ್ರಧಾನಮಂತ್ರಿ, ಮಗ ಮುಖ್ಯಮಂತ್ರಿ. ಸೇರಿದ್ ಯಾರ ಜೊತೆಗೆ? ಬಿಜೆಪಿ ಜೊತೆಗೆ. ಟೋಟಲ್ ಸೀಟ್ ಎಷ್ಟು ಕರ್ನಾಟಕದಲ್ಲಿ ಪಾರ್ಲಿಮೆಂಟ್ಗೆ? ಇಪ್ಪತ್ತೆಂಟು. ಇಪ್ಪತ್ತೆಂಟರಲ್ಲಿ ಇವ್ರು ತಗೊಂಡಿದ್ದೆಷ್ಟು? ಆಹಾ ಹಾ ಹಾ. ಒಬ್ಬ ಪ್ರಧಾನಮಂತ್ರಿ, ಒಬ್ಬ ಮುಖ್ಯಮಂತ್ರಿ, ಇಪ್ಪತ್ತೆಂಟರಲ್ಲಿ ಕೇಳಿದ್ದು ಮೂರು, ಅದರಲ್ಲಿ ಎರಡು ಯಾರಿಗೆ? ಏಯ್, ಮಗನಿಗೊಂದು ಮೊಮ್ಮಗನಿಗೊಂದು. ಅಳಿಯನಿಗೆ ಕೇಳಿದ್ರು ಅವರೇ, ಇಲ್ಲ ಓವರ್ಲೋಡ್ ಆಗಿದೆ ಬಸ್, ಜಾಸ್ತಿ ಕೊಡಕ್ಕಾಗಲ್ಲ ಅಂದ್ರೆ, ಹಂಗಾದ್ರೆ ನಿಮ್ ಲೆಕ್ಕದಲ್ಲಿ ಕೊಡಿ ಅಂತ ಅಲ್ಲಿ ಕಳಿಸಿದ್ರು. ಇವರು ಇವ್ರ ಹಣೆ ಬರಕ್ಕೆ ಅವ್ರ ಹತ್ರ ಹೋಗಿ ಡೊಗ್ಗು ಸಲಾಮ್ ಹೊಡಿತಾ ಇರೋರು ನಮಗ್ ಬಂದು ಹೇಳೋದು, ರೈತರ ಮಕ್ಕಳು ನೀವೆಲ್ಲ ಜೆ ಡಿ ಎಸ್ಗೆ ವೋಟ್ ಹಾಕ್ರಪ್ಪ. ಪಾಪ ಇದು ರಿಸರ್ವ್ಡ್ ಸೀಟು, ಒಳ್ಳೆ ಹುಡುಗ, ನಮ್ಮ ಹೆಣ್ಮಗಳು ಅವ್ರ ತಾಯಿ ಮಂಗಮ್ಮನವರು ನಮ್ಮೂರ ಹತ್ರ ನೋಡಿ, ಅವ್ರು ಅದೇನ್ ಸಿಟ್ಟು ನನ್ನ ಮೇಲೆ ಗೊತ್ತಿಲ್ಲ, ಇದಕ್ಕೂ ಬಲಿ ಕೊಡಕ್ಕೆ ನಮ್ಮ ಹೆಣ್ಮಗಳ ಮಗನ್ನೇ ತಗೊಂಡಿದ್ದಾರೆ, ಮುಗ್ಸಾಕ್ಬಿಟ್ರು ಅವ್ರನ್ನ. ಯಾರು ಅವ್ರ ನೆರಳಿಗೆ ಹೋಗಿ ಬದುಕಿ ಚೆನ್ನಾಗಾದವ್ರಿಲ್ಲ. ಬಹಳ ದೊಡ್ಡ ಮನುಷ್ಯ ಆತ ಕುಮಾರಸ್ವಾಮಿ. ಇಲ್ಲಿಗೂ ಬಂದಿದ್ರಲ್ಲ, ಬಂಗ್ವಾದಿಗೆಲ್ಲ ಬಂದಿದ್ರಲ್ಲ, ಗೊತ್ತಿದೆಪ್ಪ ನನಗೆ. ಆತ ಹೇಳಿದ್ದ, ಕುಮಾರಸ್ವಾಮಿ ಹೇಳಿದ್ದ, ನಾನು ನನ್ನ ಸರ್ಕಾರ ಬಂದ್ರೆ ಎತ್ತಿನೊಳೆ ಆಗೋಕ್ ಬಿಡೋದಿಲ್ಲ. ಹೋಗ್ಲಿ ಬಿಡಪ್ಪ, ಬಿಡಬೇಡ. ಈ ಭಾಗದವರು ಬಂದಿದ್ರಲ್ವಾ ಎತ್ತಿನೊಳೆ ಕೆಲಸ ನೋಡೋದಕ್ಕೆ ನೀವೆಲ್ಲ? ಈ ರಾತ್ರಿ ಹೊತ್ತು ಬಂದು ಕ್ಯಾನ್ವಾಸ್ ಮಾಡಿದ್ರಲ್ಲ, ಮಾನ ಮರ್ಯಾದೆ ಇಲ್ದವರು, ನಾಚಿಕೆ ಬಿಟ್ಟವರು, ಗಬ್ಬು ಹೇಲು ಹೇಳ್ತಿನ್ನವರು, ಇವ್ರು ಯಾರಾದ್ರೂ ಹೋಗಿ ಎತ್ತಿನೊಳೆ ಕೆಲಸ ಎಷ್ಟಾಗಿದೆ ಅಂತ ನೋಡಿದಾರ ಇವ್ರ ಜೀವಮಾನದಲ್ಲಿ?